Hello guys, welcome back. So guys, ಇವಾಗ ಡೈರೆಕ್ಟ್ ಮ್ಯಾಟ್ರಿಕ್ ಬಂದ್ಬಿಡೋಣ. ಏನಪ್ಪಾ ಅಂತಂದ್ರೆ big boss ಯಾರು ಹೊಂಟಾರ, ಯಾರು ಹೋಗ್ಬೋದು ಅಂತ ಸ್ವಲ್ಪ ಚರ್ಚೆ ಮಾಡೋಣ. ಸೊ ಡೈರೆಕ್ಟ್ ಅವರ ಹೋಗ್ತಾರ ಅಂತಂದಲ್ಲ, ಸ್ವಲ್ಪ ಹೋಗ್ಬಹುದು ಅಂತ ಇನ್ಫಾರ್ಮೇಶನ್ ಬಂದದ. ಸೊ ಫಸ್ಟ್ ಬಂದ್ಬಿಟ್ಟು ಲೇಖಿ ಗೋಸ್ವಾಮಿ ಅವರು ರೈಡರು. ಸೊ ತುಂಬಾ ಜನ ಗೊತ್ತಿರುತ್ತ. ಸೊ ಒಳ್ಳೆ ಫ್ಯಾನ್ ಬೇಸ್ ಐತ್ರಿ ಅವ್ರಿಗೆ. ಯೂಟ್ಯೂಬ್ ಅಲ್ಲಿ 19 ಲಕ್ಷ ಏನೋ 20 ಲಕ್ಷ ಫಾಲೋವರ್ಸ್ ಅದಾರ. ಇನ್ಸ್ಟಾದಲ್ಲೂ ಚಲೋ ಫಾಲೋವರ್ಸ್ ಅದಾರ. ಒಂದು ಒಳ್ಳೆ ಫ್ಯಾನ್ ಬೇಸ್ ಐತಿ. ಎಲ್ಲಾ ಭಾಷೆನೂ ಮಾತಾಡ್ತಾರ, ಎಲ್ಲಾ ಭಾಷೆದಾಗೂ ಒಳ್ಳೆ ಒಳ್ಳೆ ಫ್ಯಾನ್ ಬೇಸ್ ಐತಿ. ಹೋದ್ರೆ ಒಬ್ಬ ಒಳ್ಳೆ ಕಂಟೆಸ್ಟೆಂಟ್ ಆಗ್ಬೋದು, ಟಫ್ ಕಾಂಪಿಟೇಟರ್, ಬೇರೆದವ್ರಿಗೆ ಟಫ್ ಕಾಂಪಿಟೇಟರ್ ಆಗ್ಬೋದು ಅಂತ ನನ್ನ ಅನಿಸಿಕೆ. ಸೊ ನೋಡುವ. ಸೆಕೆಂಡ್ ಬಂದ್ಬಿಟ್ಟು ಇಬ್ರು ಇದಾರ್ರಿ. ಸೊ ಅವ್ರದ್ದು ಸ್ವಲ್ಪ ಕಾಂಟ್ರವರ್ಸಿ ಆಗಿತ್ತ, ಬ್ರೇಕಪ್ ಸ್ಟೋರಿ ಆಗಿ ಬ್ರೇಕಪ್ ಆಗಿ big boss ಹೋಗೋ ಸಲುವಾಗಿ ಮಾಡ್ಯಾರ ಅಂತಂದು ಇಂಥ ಸ್ವಲ್ಪ ಆಗಿತ್ತ, ಅದೆಲ್ಲ ಬೇಡ. ಸೊ ವರ್ಷಾ ಕಾವೇರಿ ಮತ್ತೆ Varun ಆರಾಧ್ಯ ಅವ್ರು ಹೋಗ್ತಾರ ಅಂತಂದ್ ಅನ್ಸತದೆ. ಅನ್ಸತದೆ ಅಂದ್ರೆ ಸ್ವಲ್ಪ ಜಾಸ್ತಿ ಅದ್ರ ಸಲುವಾಗಿ ಮಾಡ್ಯಾರ ಅಂತ ಜನ ಅನ್ಕೊಂಡಾರ. ಹೋಗ್ಬೇಕು ಅಂತ ನನಗೆ ಅನ್ಸುತ್ತೆ. ಯಾಕಂತಂದ್ರೆ ಅವ್ರಿಗೆ ನೆಗೆಟಿವಿಟಿ ತುಂಬಾ ಜಾಸ್ತಿ ಆಗಿದೆ ಅವ್ರ ಬಗ್ಗೆ. ಅಲ್ಲಿ ಹೋದ್ರೆ ಪಾಸಿಟಿವ್ ನೆಗೆಟಿವಿಟಿನೆಲ್ಲ ಪಾಸಿಟಿವಿಟಿ ಮಾಡ್ಕೊಳ್ಳೋಕೆ ಒಂದು ಒಳ್ಳೆ ಸ್ಟೇಜ್ ಅಂತ ನನಗೆ ಅನ್ಸುತ್ತೆ. ಸೊ ಹೋದ್ರೆ ಒಳ್ಳೇದು, ಹೋಪ್ಫುಲಿ ನೋಡುವ. ನೆಕ್ಸ್ಟ್ ಬಂದ್ಬಿಟ್ಟು ಅದ್ವಿತಿ ಶೆಟ್ಟಿ ಅವರು. ಇವ್ರ ಹೆಸರು ಹಿಂದಿನ ವರ್ಷದಿಂದ ಬಹಳ ಓಡಾಡ್ತಿದ್ರಿ. ಸೊ big boss ಹೋಗ್ತಾರ, ಹೋಗ್ಬಹುದು ಅಂತಂದ. ಅದ್ವಿತಿ ಶೆಟ್ಟಿ ಯಾರ ಅಂತಂದ್ ಗೊತ್ತಿರ್ಬೋದು ನಿಮ್ಗೆ. ಮತ್ತೆ ಅವ್ರ ಸಿಸ್ಟರ್ ಬೇಕಾದ್ರೆ ಫೋಟೋ ಹಾಕೋದು ನೋಡ್ರಿ. ರಾಮಾಚಾರಿ ಮೂವಿ ಒಳಗ ಕ್ಯಾರೆಕ್ಟರ್ ಮಾಡಿರಲ್ರಿ. ಸೊ ತುಂಬಾ ಇಷ್ಟಪಟ್ರಿ ಜನ ಎಲ್ಲರೂ. ಅವ್ರು ಹೋಗ್ಬೋದು ಅಂತ ಅನ್ಸತೈತಿ. ಯಾಕಂತಂದ್ರ ರಾಮಾಚಾರಿ ಒಳಗ ಫ್ರೆಂಡ್, ಹೀರೋಯಿನ್ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿರಲ್ರಿ. ಸೊ ಅವ್ರ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಹುಲಿ ಕಾರ್ತಿಕ್ ಅವರು, ಗಿಚ್ಚಿಗಿಲಿ ಗಿಲಿ ಚಾಂಪಿಯನ್. ಸೊ ಮೊನ್ನೆ ತಾನೇ ಅನೌನ್ಸ್ ಆಯ್ತು ಗಿಚ್ಚಿಗಿಲಿ ಚಾಂಪಿಯನ್ ಚಾಂಪಿಯನ್ ಅಂತಂದು ಹುಲಿ ಕಾರ್ತಿಕ್ ಅವ್ರು ಹೊಂಟಾರ ಅಂತಂದ ಸ್ವಲ್ಪ ನ್ಯೂಸ್ ಬಂದದ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಅಮೂಲ್ಯ ಭರದ್ವಾಜ್ ಅಂತ ಹೇಳ್ಬಿಟ್ಟು ಸೀರಿಯಲ್ ಆರ್ಟಿಸ್ಟ್. ನೀವು ನೋಡಿರ್ತೀರಿ, ಎಲ್ಲರೂ ಗೊತ್ತಿರುತ್ತೆ. ಸೀರಿಯಲ್ ನೋಡೋರ್ಗೆಲ್ಲರಿಗೂ ಆಬ್ವಿಯಸ್ಲಿ ಗೊತ್ತೇ ಇರುತ್ತೆ.
ಮೊನ್ನೆ ಮೊನ್ನೆ ತಾನೇ ಬಂದಿತ್ತಲ್ರಿ ಬೃಂದಾವನ ಸೀರಿಯಲ್, ಕಾರಣಾಂತರಗಳಿಂದ ಮತ್ತೆ ಸ್ಟಾಪ್ ಆಯ್ತಾ. Varun ಆರಾಧ್ಯ ಮತ್ತು ಅಮೂಲ್ಯ ಭರದ್ವಾಜ್ ಅವರು ಆ್ಯಕ್ಟ್ ಮಾಡಿದ್ರೆ. ಸೊ ಅದೇ ಅಮೂಲ್ಯ ಭರದ್ವಾಜ್ ಅವರು ಬರತಾರ ಅಂತ ನ್ಯೂಸ್ ಐತ್ರಿ.
ಬಿಟ್ಟು ಅಕ್ಷಯ್ ನಾಯಕ್ ಅಂತ. ಸೊ ಮೂವಿ ಒಳಗೆ ಎಲ್ಲಾರು ನೋಡಿರ್ತೀರಿ. ಸ್ವಲ್ಪ ಜನ ಮೂವಿ ಯಾರ್ಯಾರು ನೋಡ್ತೀರಿ, ಜಾಸ್ತಿ ಮೂವಿ ಯಾರ್ಯಾರು ನೋಡ್ತೀರಿ ಅವ್ರಿಗೆ ಗೊತ್ತಿರ್ತೈತಿ ಅಕ್ಷಯ್ ನಾಯಕ್ ಯಾರು ಅಂತಂದ. ನೆಕ್ಸ್ಟ್ ಭವ್ಯ ಗೌಡ ಅವರು ಸೀರಿಯಲ್ ಆರ್ಟಿಸ್ಟ್ ಗೊತ್ತಾ ಇರುತ್ತಾ. ಗೀತಾ ಸೀರಿಯಲ್ ಮಾಡ್ಯಾರ. ಜಾಸ್ತಿ ಜನಕ್ಕೆ ಇವ್ರು ಗೊತ್ತಾ ಸೀರಿಯಲ್ ನೋಡೋರ್ಗೆ ಎಲ್ಲರಿಗೂ. ಇವಾಗ ಬೇರೆ ಬೇರೆ ಸೀರಿಯಲ್ ಮಾಡತ್ತಾರ. ಗೀತಾ ಸೀರಿಯಲ್ ಮುಗೀತಾ. ಸೊ ಗೀತಾ ಸೀರಿಯಲ್ ಇಂದ ಸ್ವಲ್ಪ ಜನರ ಮನ್ನಣೆ ಪಡೆದಿರುವಂತ ನಟಿ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಗೌರವ್ ಶೆಟ್ಟಿ. ಸೊ ನೋಡಿರ್ತೀರಿ, ತುಂಬಾ ಶಾರ್ಟ್ ಫಿಲ್ಮ್ಗಳಲ್ಲಿ, ಈಗೀಗ ಬರೋ ಶಾರ್ಟ್ ಫಿಲ್ಮ್ಗಳಲ್ಲಿ ತುಂಬಾ ಅವ್ರು ಮಾಡೋ ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಿಲಿಯನ್ಸ್ ಕಂಡ್ಲಿ ಕಿತ್ಕೊಂಡ್ ಕಿತ್ಕೊಂಡ್ ಹೊಂಟಾವ. ಅವರು ಗೊತ್ತಿರ್ತೈತಿ. ಗೌರವ್ ಶೆಟ್ಟಿ ಅವರು ಬರತಾರ ಅಂತಂದ ಸ್ವಲ್ಪ ನ್ಯೂಸ್ ಹಬ್ಬೈತಿ. ಸೊ ನೋಡುವ, ಅವರು ಬಂದ್ರು ಒಳ್ಳೇದು. ದೀಪಕ್ ಗೌಡ ಸೀರಿಯಲ್ ಮಾಡ್ತಾರಲ್ರಿ, ಸೊ ಗೊತ್ತಿರ್ಬೋದು. ತುಂಬಾ ಸೀರಿಯಲ್ಸ್ ಮಾಡ್ಯಾರ. ಸೊ ಇವಾಗ ಮೂವಿ ಏನೋ ಮಾಡತ್ತಾರಂತ. ಅಂಡ್ ನೆಕ್ಸ್ಟ್ ಸೀನಿಯರ್ ಕ್ಯಾಟಗರಿಯಿಂದ ಪ್ರೇಮಾ ಮೇಡಮ್ ಬರತಾರಂತ. ಸೊ ಇದು ಸ್ವಲ್ಪ ಡೌಟ್ ಐತ್ರಿ ನಂಗೆ ಅವ್ರು ಬರ್ತಾರೆ ಅಂತಂದ್. ಯಾಕಂತಂದ್ರೆ ಸೀನಿಯರ್ ಆರ್ಟಿಸ್ಟ್, ಸೀನಿಯರ್ ಕ್ಯಾಟಗರಿಯಿಂದ ಬಂದ್ರು ಬರ್ಬೋದು. ಯಾಕಂತಂದ್ರ ನೀವು ಗೊತ್ತ್ರಿ, ಯಜಮಾನ ಮೂವಿ, ಹಳೆ ಮೂವೀಸ್ ಎಲ್ಲ ಆಕ್ಟ್ ಮಾಡ್ಯಾರ. ಸೊ ಅಂತ ಒಬ್ಬ ದೊಡ್ಡ ನಟಿ big boss ಬರ್ತಾರಾ ಅಂತಂದ ಸ್ವಲ್ಪ ನಂಗೆ ಡೌಟ್. ನೋಡುವ ಬಂದ ಮೇಲೆ ಬಂದ್ರು ಬರ್ಬೋದು, ಏನ್ ಹೇಳಕ್ಕಾಗಲ್ಲ. ಸೀನಿಯರ್ ಕ್ಯಾಟಗರಿಯಿಂದ ಒಬ್ರನ್ನಂತೂ ಕರ್ಸೇ ಕರ್ಸಾರ. ಪ್ರತಿ ವರ್ಷ ಸೀನಿಯರ್ ಕ್ಯಾಟಗರಿಯಿಂದ ಒಬ್ರು ಬಂದ ಬರ್ತಾರ. ಈ ವರ್ಷ ಪ್ರೇಮ ಮೇಡಮ್ ಬಂದ್ರು ಬರ್ಬೋದು. ಸೊ ಕಾದ್ ನೋಡೋಣ್ರಿ. ಐಶ್ವರ್ಯ ರಂಗರಾಜನ್ ಸಿಂಗರ್. ಸೊ ಪ್ರತಿ ವರ್ಷ ಸಿಂಗರ್ ಅಂತೂ ಇರ್ಲೇಬೇಕಾ big boss ಒಳಗ. ಸೊ ಅದೇ ರೀತಿ ಈ ವರ್ಷ ಐಶ್ವರ್ಯ ರಂಗರಾಜನ್ ಅವರು ಬರ್ತಾರ ಅಂತಂದ ಸರಿಗಮಪ ಒಳಗೆ ನೀವೆಲ್ಲ ನೋಡಿರ್ತೀರಿ. ಸೊ ಐಶ್ವರ್ಯ ರಂಗರಾಜನ್ ಅವರು. ಸೊ ನೆಕ್ಸ್ಟ್ ತುಕಾಲಿ ಮಾನಸ ಅವರು. ಸೊ ಹಿಂದಿನ ಸೀಸನ್ದಾಗ ತುಕಾಲಿ ಅವರ ಹೆಂಡತಿ big boss ಮನೆ ಒಳಗ ಬಂದಿರ. ಸೊ ಭೇಟಿ ಹಾಕ. ಸೊ ಅವಾಗ ಅವ್ರ ಮಾತುಗಳನ್ನ ಕೇಳಿ, ಅವ್ರ ಕಾಮಿಡಿ, ಅವರು ಮತ್ತ ಅವ್ರ ಹಸ್ಬೆಂಡ್ ತುಕಾಲಿ ಅವರ ಮತ್ತು ತುಕಾಲಿ ಅವ್ರ ವೈಫ್ ಕಾಮಿಡಿ ತುಂಬಾ ಜನ ಇಷ್ಟಪಟ್ಟಾರ. ಅವಾಗಿಂದ ನಾನು ನ್ಯೂಸ್ ಇತ್ತದ big boss ಮನೆ ಒಳಗೆ ಹೋದಾಗಿಂದ ನೆಕ್ಸ್ಟ್ ಸಲ ಇವರ big boss ಬರ್ಬೋದು ಅಂತಂದ. ಅವರು ಒಂದು ಯೂಟ್ಯೂಬ್ ಚಾನಲ್ದವ್ರಿಗೆ ಯಾರೋ ಕೇಳಿದ್ರ ಅವ್ರ, ನೀವು big boss ಆಫರ್ ಬಂದ್ರೆ ಹೋಗ್ತೀರೇನಾ ಅಂತಂದ. ಅವ್ರು ಹೇಳಿದ್ರ, ತುಕಾಲಿ ಅವರು ಹೇಳಿದ್ರ, big boss ಆಫರ್ ಬಂತಂದ್ರೆ ಖಂಡಿತ ಕಳಿಸ್ತೀನಿ ಅಂತ ಹೇಳ್ಯಾರ. ಬಂದ್ರು ಬರ್ಬೋದು, ಏನ್ ಹೇಳಕ್ ಆಗಲ್ಲ. ಜ್ಯೋತಿ ರಾಯ್ ಸೀರಿಯಲ್ ಅವರ ಸೀರಿಯಲ್ ಮಾಡ್ತಿರ್ತಾರ, ಫುಲ್ ಟ್ರೆಂಡಿಂಗ್ ಒಳಗ ಅದಾರ. ಸೊ ಅವ್ರು ಬರ್ಬೋದು, ಜ್ಯೋತಿ ರಾಯ್ ಅವ್ರು ಬರ್ಬೋದು ಅಂತಂದ ಟಾಕ್ ಐತಿ. ಸೊ ಅವ್ರು ಬಂದ್ರು ಬರ್ಬೋದು. ಇಂದ ನೆಕ್ಸ್ಟ್ ನ್ಯೂಸ್ ಕೋಟಾದಿಂದ ಒಬ್ರು ಅಂತೂ ಬಂದ ಬರ್ತಾರ ಪ್ರತಿ ವರ್ಷ. ಹಿಂದಿನ ಸಲನೂ ಬಂದಿದ್ರು, ಅಚ್ಚಿ ಸಲನೂ ಬಂದಿದ್ರು. ಪ್ರತಿ ಸಲ ನ್ಯೂಸ್ ಕೋಟಾದಿಂದ ಒಬ್ರಂತೂ ಬಂದ ಬರ್ತಾರ. ಈ ಸಲ ಹರೀಶ್ ನಾಗರಾಜ್ ಅವ್ರನ್ನ ಕರೆಸ್ತಾರ ಅಂತ ಅನ್ಸತೈತೆ. ಅಂಡ್ ಇದೆಲ್ಲ ಆದ್ಮೇಲೆ ಯೂಟ್ಯೂಬರ್ಸ್ ನಂತೂ ಒಬ್ರನ್ನ ಕರೆಸ್ತಾರ ಅಂತಂದ ಐತ್ರಿ ಟಾಕ. ಸೊ ಯೂಟ್ಯೂಬರ್ಸು ಅದಕ್ಕೋಸ್ಕರ ತುಂಬಾ ಜನ ಇನ್ಸ್ಟಾಗ್ರಾಮ್ದಾಗ ಯೂಟ್ಯೂಬ್ದಾಗ ಭಾಳ ಜನ ಟ್ರೈ ಮಾಡತ್ತಾರ. ಕೆಲವೊಂದಿಷ್ಟು ಜನ big boss ಮನಿ ಮುಂದೆನೆ ಹೋಗಿ ಟೆಂಟ್ ಹಾಕೊಂಡ್ಬಿಟ್ಟಾರ. ಒಬ್ರು ಯಾರೋ ರೀಲ್ ನೋಡಿ ನಾನು. ಸೊ ಅಂಥವ್ರಾಗಿರ್ಬೋದು. ಇನ್ನು ಕೆಲವೊಂದಿಷ್ಟು ಜನ ಸ್ಕೂಲ್ಗಳಿಗೆ ಹೋಗಿ ಟೆಡ್ಡಿನ ಹಾಕೊಂಡ ಎಂಟರ್ಟೈನ್ಮೆಂಟ್ ಮಾಡತ್ತಾರ. ಅವ್ರೊಬ್ರು ಯಾರೋ ಅದಾರ, ಅವ್ರು big boss ಟ್ರೈ ಮಾಡತ್ತಾರ, big boss ಹೋಗ್ಬೇಕಂತಂದ. ಸೊ ನೋಡುವ ಯಾರ್ಯಾರು ಬರ್ತಾರೆ ಯಾರ್ಯಾರಿಲ್ಲ ಅಂತಂದ್ ಸೆಪ್ಟೆಂಬರ್ 28ಕ್ಕ ಸ್ವಲ್ಪ ಜನ ಗೊತ್ತಾಗುತ್ತ. ರಾಜಾರಾಣಿ ಫೈನಲ್ಸ್ ಒಳಗ ಒಂದು ಫ್ಯೂ contestants ನ ಹೇಳ್ತಾರ ಅಂತ ನೀ ನೆಕ್ಸ್ಟ್ ಹಿಂದಿನ ವಿಡಿಯೋದಾಗ ಹೇಳಿ ನಿಮ್ಗೆ ನಾನು. ಅವಾಗ ಸ್ವಲ್ಪ ಹೇಳ್ತಾರ ಯಾರ್ಯಾರು ಬರ್ತಾರ ಅಂತ. ಅದಾದ್ಮೇಲೆ ನಿಮ್ಗೆ ಆಬ್ವಿಯಸ್ಲಿ ಗೊತ್ತಾಗಿ ಆಕತಿ ಸೆಪ್ಟೆಂಬರ್ 29 ಯಾರ್ಯಾರು ಬರ್ತಾರ, big boss ಯಾರ್ಯಾರು ಬರ್ತಾರ ಅಂತ ನಾನು ಕಾಯತೀನಿ, ಯಾರ್ಯಾರು ಬರ್ಬೋದು ಅಂತಂದ. ಸೊ ಇಷ್ಟು ಜನ ಹೇಳಿದಾಗ ಒಂದು ಸ್ವಲ್ಪ ಒಂದು 50% ಬರ್ಬೋದು ಅಂತ ನನ್ನ ಅನಿಸಿಕೆ. ಸೊ ನೋಡ್ರಿ, ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ರಿ. Love you, take care, bye bye, see you.